Hi friends, welcome back to my channel. ಇವತ್ತು ನಾವು ಕುಂಬಳ ಕಡುಬು ಹೆಂಗೆ ಮಾಡ್ಬೇಕಂತ ಹೇಳಿ ತೋರಿಸ್ತಾ ಇದ್ದೀನಿ. ಇದು ಒಂದು ಕುಂಬಳಕಾಯಿನ ಈ ಥರ ಒಡ್ಕೊಂಡು ಇಟ್ಕೊಂಡಿದ್ದೀನಿ. ಇದ್ರೊಳಗೆ ನಾನು ಸ್ವಲ್ಪ ಕುಂಬಳಕಾಯಿ ತೊಗೊಂಡು ಸಿಹಿ ಕುಂಬಳಕಾಯ್ದು ಕಡುಬು ಮಾಡೋದು ಹೆಂಗಂತ ತೋರಿಸ್ತೀನಿ. ಇನ್ನೊಂದು ಸ್ವಲ್ಪ ಇದ್ರಾಗ ತುರಿದಿಟ್ಕೊಂಡಿದ್ದು, ಇದ್ರಾಗ ಅರ್ಧ ಗಾರ್ಗಿ ಹೆಂಗೆ, ಸಿಹಿ ಕುಂಬಳಕಾಯಿ ಗಾರ್ಗಿ ಹೆಂಗೆ ಮಾಡೋದಂತ ತೋರಿಸ್ತೀನಿ. ಇವಾಗ ಇದನ್ನು ಈ ಥರ ತುರಿದಿಟ್ಕೊಂಡಿದ್ದೀನಿ. ನಾವು ಇದಕ್ಕೆ 1 kg ಬೆಲ್ಲ ತೊಗೋತೀವಂದರೆ 1 kg ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಾನು ಇದಕ್ಕೆ 1 kg ಆಗುವಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಇದನ್ನು ಈ ರೀತಿಯಾಗಿ ಇದನ್ನು ಸ್ಲೋ ಆಗಿ ನಾವು ಸ್ಟವ್ ಆನ್ ಮಾಡಿಕೊಂಡು ಕಡಿಮೆ ಉರಿಯಲ್ಲಿ ಇದನ್ನು ಹಸಿ ಸ್ಮೆಲ್ ಹೋಗೋವರೆಗೂ ಇದನ್ನು ಕುದಿಸ್ಕೋಬೇಕು. ಈ ರೀತಿಯಾಗಿ ಕುದ್ದ ಮೇಲೆ ಇದನ್ನು ಆರಾಕ ಬಿಡಬೇಕು. ಈ ಸಿಹಿ ಕುಂಬಳಕಾಯಿ ಯೂಸ್ ಮಾಡೋದ್ರಿಂದ ನಮಗೆ ಹೃದಯಕ್ಕೆ ತುಂಬ ಉಪಯೋಗ ಐತಿ. ಆಮೇಲೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಗೆ ಆಗುತ್ತೆ. ಆಮೇಲೆ ಇದಕ್ಕೆ ಡೈಜೆಷನ್ನು ಚಲೋ ಆಗುತ್ತೆ. ಸೊ ಇವಾಗ ನಾನು ಈ ನಮ್ಮ ಸೈಡ್ ಈ ರೀತಿಯಾಗಿ ಎರಡು ಥರ ಮಾಡ್ತಾರೆ. ಒಂದು ಕುಂಬಳಕಾಯಿ ಗಾರ್ಗಿ, ಇನ್ನೊಂದು ಸಿಹಿ ಕುಂಬಳ ಕಡುಬು. ಇಷ್ಟು ಕುದಿಸಿಟ್ಕೊಂಡಿದ್ದೀನಲ್ಲ, ಇದ್ರಾಗ ಅರ್ಧ ಅರ್ಧದಷ್ಟು ಕುಂಬಳ ಕಡುಬು ಮಾಡತ್ತೀವಿ. ಇನ್ನು ಅರ್ಧ ಇದನ್ನು ಕುದಿಸಿದ್ದನ್ನು ತೊಗೊಂಡು ಗಾರ್ಗಿ ಮಾಡೋದು ಹೆಂಗೆ ಅಂತ ಹೇಳಿ ತೋರಿಸ್ತೀನಿ. ಇವಾಗ ಇದನ್ನು ಇದು ಕುದಿಯಾಕೆ ಬಿಟ್ಟಿವಲ್ಲ, ಇದನ್ನು ಪೂರ ಇದು ಚೆನ್ನಾಗಿ ಕುದ್ದ ಮೇಲೆ ಇದನ್ನು ಆರಾಕೆ ಬಿಡ್ಬೇಕು. ಇದಕ್ಕೆ ಇವಾಗ ಹಿಟ್ಟು ಆ್ಯಡ್ ಮಾಡ್ಕೋಬೇಕು ಆರಿದ ಮೇಲೆ. ಇವಾಗ ಸ್ವಲ್ಪ ನಾನು ಅದು ಕುದಿಸಿದ್ದನ್ನು, ಕುಂಬಳಕಾಯಿ ಕುದಿಸಿದ್ದನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಬೌಲು ಗೋಧಿ ಹಿಟ್ಟು ಹಾಕ್ಕೊಂಡೀನಿ. ಆಮೇಲೆ ಒಂದು ಸಣ್ಣ ಬೌಲಿ ಅಕ್ಕಿ ಹಿಟ್ಟು ಹಾಕ್ಕೊಂಡೀನಿ. ಇದನ್ನು ಸರಿಯಾಗಿ ಕಲಸ್ಕೋಬೇಕು. ಈ ರೀತಿಯಾಗಿ ಸರಿಯಾಗಿ ಕಲಸ್ಕೊಂಡು ಈ ರೀತಿಯಾಗಿ ಸರಿಯಾಗಿ ಅದನ್ನು ಬೆಲ್ಲ ಹಾಕಿ ಕುದಿಸಿದ್ದು ಕುಂಬಳಕಾಯಿ ಜೊತೆ ಈ ರೀತಿಯಾಗಿ ಕಲಸ್ಕೋಬೇಕು. ಇದನ್ನು ಯಾವ ರೀತಿ ಅಂದ್ರೆ, ನಾವೀಗ ವಡೆ ಮಾಡೋ ಮುಂದೆ ಕಲಸ್ಕೊಂಡಿರ್ತೀವಲ್ಲ, ಆ ಥರ ಹಿಟ್ಟು ಹಾಕಿ ಕಲಸ್ಕೋಬೇಕು. ಇದನ್ನು ಕಲಸ್ಕೊಂಡ್ಮೇಲೆ ಇದನ್ನು ಸ್ವಲ್ಪ ಹೊತ್ತು ನೆನೆಯಾಕೆ ಬಿಡಬೇಕು. ನೆನೆಯಾಕೆ ಬಿಟ್ಟು ಈ ರೀತಿಯಾಗಿ ನೆನೆಯಲು ಬಿಡಬೇಕು. ಹಿಂಗಾದ್ಮೇಲೆ ಇವಾಗ ಕುಂಬಳ ಕಡುಬು ಹೆಂಗೆ ಮಾಡೋದಂತ ನೋಡೋಣ. ಇವಾಗ ನಾನು ಒಂದು ಪಾತ್ರೆ ಇಟ್ಟು ಅದಕ್ಕೆ ಅರಿಶಿನ ಎಲೆ ಹಾಕೇನಿ, ಯಾಕಂದ್ರೆ ಸ್ಮೆಲ್ ಘಮ ಘಮ ಬರಲಿ ಅಂಥೇಳಿ. ಕೆಲವೊಬ್ಬರು ಅರಿಶಿನ ಎಲೆ ಒಳಗನ ಈ ರೀತಿಯಾಗಿ ಹಲ್ವಾ ಟೈಪ್ ಮಾಡಿ ಕಟ್ಟಿ ಅದನ್ನು ಕುದಿಯಾಕಿಡ್ತಾರೆ. ಬಟ್ ನನಗೆ ಅರಿಶಿನ ಎಲೆ ಸಿಕ್ಕಿರಲಿಲ್ಲ. ಸೊ ಅದಕ್ಕೆ ಜಾಸ್ತಿ ಸಿಕ್ಕಿರಲಿಲ್ಲ, ಒಣಗಿದ್ದು ಅರಿಶಿನ ಎಲೆ ಸಿಕ್ಕಿದ್ದು. ಅದಕ್ಕೆ ಅದು ಸ್ಮೆಲ್ ಬರಲಿ ಅಂಥೇಳಿ ಅದನ್ನು ನೀರೊಳಗೆ ಹಾಕಿ ಕುದಿಯಾಕಿಟ್ಟೀನಿ. ಇವಾಗ ನಾವು ದಪ್ಪ ಒಂದು ಪ್ಲಾಸ್ಟಿಕ್ ಪೇಪರ್ ತೊಗೊಂಡು ಅದರೊಳಗೆ ಇದನ್ನು ಇದು ಪೇಸ್ಟ್ ಏನೈತಲ್ಲ ಕುಂಬಳಕಾಯ್ದು ಎಲ್ಲ ಹಿಟ್ಟು ಕಲಸ್ಕೊಂಡಿದ್ದು, ಅದನ್ನು ಆ ಹಾಳೆ ಒಳಗೆ ಹಾಕಿ ಮಡಿಚಿ ಇದನ್ನು ಈ ಥರ ಇಟ್ಕೋಬೇಕು. ಇದು ಎಷ್ಟಾಗುತ್ತಷ್ಟು ಎಲ್ಲ ಹಾಳೆ ಒಳಗೆ ಕಟ್ ಮಾಡಿಟ್ಕೊಂಡು ನಮಗೆ ಯಾವ ಶೇಪ್ ಬೇಕು ನೋಡು ಆ ಶೇಪ್ ಒಳಗೆ ಮಾಡಿ ಇಟ್ಕೋಬೇಕು. ಆಮೇಲೆ ಆ ಕುದಿಯೋ ನೀರೊಳಗೆ ಹಾಕಿ ಕುದಿಸ್ಬೇಕು. ಇವಾಗ ಇಷ್ಟು ನಾನು ಮಾಡಿಟ್ಕೊಂಡೇನಿ. ಇವಾಗ ಇಲ್ಲಿ ಕುದಿಯಾಕೆ ಇಟ್ಟಿನಲ್ಲ, ಅರ್ಶಿಣ ಎಲೆ ನೀರು ಕುದಿಯೋಕೆ ಇಟ್ಟೀನಿ, ಅದ್ರೊಳಗೆ ಅವನ್ನ ಕುದಿಯಾಕೆ ಬಿಡಬೇಕು. ಒಂದು 20 ನಿಮಿಷ ಅದು ಹಸಿದೆಲ್ಲ ಹಿಟ್ಟೆಲ್ಲ ಹಲ್ವಾ ಟೈಪ್ ಆಗುವವರೆಗೂ ಅದು ಗೊತ್ತಾಗುತ್ತೆ ನಮ್ಗೆ. ಪೂರ ಗಟ್ಟಿ ಆಗುವಾಗ ಅದನ್ನು ಕುದಿಸ್ಕೋಬೇಕು. ನೀವು ಅರಶಿನ ಎಲೆ ಒಳಗೂ ಕಟ್ಬೋದು, ಬಟ್ ನನಗೆ ಅರಶಿನ ಎಲೆ ಸಿಕ್ಕಿಲ್ಲ. ಸೊ ಇವಾಗ ಅದ್ರದ್ದು ಒಂದಿಷ್ಟು ಒಣಗಿರುವಂಥ ಎಲೆ ಸಿಕ್ಕಿತ್ತು, ಅದನ್ನು ಹಾಕಿ ಕುದ್ಸಾತೀನಿ ನಾನು. ಸೊ ನೀವು ಅರ್ಶಿನ ಎಲೆ ಒಳಗೆ ಕಟ್ಟಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಇದು ಹಲ್ವಾ ಕುಂಬಳ ಕಡುಬು. ಹಿಂಗೆ ಇಟ್ಟು ಇದ್ರ ಮ್ಯಾಗ ಬಾಯಿ ಮುಚ್ಚಿ ಇದನ್ನು ಇಡಬೇಕು. ಒಂದು 20 ನಿಮಿಷ ಕುದಿಸ್ಬೇಕು. ಇದು ಹಸಿ ಸ್ಮೆಲ್ ಹೋಗುವವರೆಗೂ ಇದನ್ನು ಕುದಿಸ್ಬೇಕು. ಈ ಥರ ಕುದಿಸಿದ ಮೇಲೆ ಒಂದು ಪಾತ್ರೆ ಒಳಗೆ ಹಾಕಿ ಆರಾಕ ಬಿಡ್ಬೇಕು. ಇವಾಗ ನೋಡಿರಿ ಅದು ಹೆಂಗಾಗಿರುತ್ತಂದ್ರೆ ತೋರಿಸ್ತೀನಿ. ಈ ರೀತಿಯಾಗಿ ನಾವು ಅದನ್ನು ಕಟ್ಟಿರ್ತೀವಲ್ಲ, ಅದನ್ನು ಉಚ್ಚಿದಾಗ ಹಲ್ವಾ ಟೈಪ್ ಆಗಿರುತ್ತೆ. ಇದಕ್ಕೆ ನಾವು ಕುಂಬಳ ಕಡುಬು ಅಂತೀವಿ. ಇದನ್ನು ಮಾಡ್ಕೊಂಡು ತಿನ್ನಿರಿ, ಹೆಂಗೈತೆ ಅಂತ ನಮಗೆ ಇದನ್ನ ಮಾಡಿಕೊಂಡು ನಮ್ಗೆ ಕಮೆಂಟ್ ಮೂಲಕ ಹೇಳ್ರಿ ಹೆಂಗೈತೆ ಅಂತ ಹೇಳಿ.